Hi guys, welcome to my YouTube channel. ನಾನು ನಿಮ್ಮ ಶ್ವೇತಾ. ಪ್ಲೀಸ್ ನನ್ನ ಚಾನಲ್ ಯಾರು ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ನೀವು ಅಂದ್ಕೊಂಡಿರ್ಬೋದು ಯಾವ್ದಪ್ಪ ಈ ಮನೆ ತೋರಿಸ್ತಾ ಇರೋದು ಅಂತ. ಇದು ನಮ್ಮ ಮನೆ. ನಾವು ಫಸ್ಟು ತಗೊಂಡಿರೋಂತಹ ಮನೆ ಇದು. ಇದು ನಾವು ತಗೊಂಡು ಒಂದು 3-4 ವರ್ಷ ಆಗಿದೆ ಈ ಮನೆ ತಗೊಂಡು. ನಮಗೆ ಈ ಮನೆಯಲ್ಲಿ ಸ್ವಲ್ಪ ಸೈಡ್ ಸೈಡಲ್ಲೆಲ್ಲ ನೀರು ಲೀಕ್ ಆಗ್ತಿದೆ ಅಂದ್ಬಿಟ್ಟು ನಾವು ಈ ಮನೆನ ಡೆಮಾಲಿಷ್ ಮಾಡಿಸೋಣ, ಹೊಸದಾಗಿ ಮನೆ ಕಟ್ಟೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ನಾವು ಈ ಮನೆ ಹೇಗಿದೆ ಅನ್ನೋದನ್ನ ನಿಮಗೆ ತೋರ್ಸೋಣ ಅಂತ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಇದು ಒಂದೇ ಫ್ಲೋರ್ ಇರೋದು ಫ್ರೆಂಡ್ಸ್. ಇದು ಈ ಮನೆ ನಾವು ಈ ಮನೆನ ಬೋಗಿಗೆ ಹಾಕಿದ್ದು ಈ ಮನೆನ. ಹಾಗಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಹೇಗಿದೆ ನಮ್ಮದು ಹಳೆ ಮನೆ ಅಂತ. ಹಾಗೆ ಈ ಮನೆನ ನಾವು ಡೆಮಾಲಿಷ್ ಮಾಡಿಸ್ಬಿಡ್ತಾ ಇದ್ದೀವಿ. ಹಾಗಾಗಿ ನಾನು ಸಣ್ಣ ವಿಡಿಯೋ ನಿಮ್ಗೆ ತೋರ್ಸೋಣ ಅಂತ ಕ್ಲಿಪ್ಪಿಂಗ್ಸ್ ತೊಗೊಂಡೆ ಫ್ರೆಂಡ್ಸ್. ಇದು ಮೆಮೊರಬಲ್ ಆಗಿ ಉಳ್ಕೊಳ್ಳುತ್ತೆ ನಮ್ಮ ಫಸ್ಟ್ ಈ ಮನೆ ಇತ್ತು ಅನ್ನೋದನ್ನ. ಈಗ ನಾವು ನೋಡಿ ಡೆಮಾಲಿಷ್ ಮಾಡಿಸಿದ್ದೀವಿ. ನಾವು ಈಗ ಪೂಜೆ, ಗುದ್ಲಿ ಪೂಜೆನ ನಾನು ನಿಮಗೆ ಈ ವ್ಲಾಗಲ್ಲಿ ಶೇರ್ ಮಾಡ್ಕೋತೀವಿ. ನಾವು ಯಾವ ಥರ ಗುದ್ಲಿ ಪೂಜೆ ಮಾಡ್ದೋ ಅನ್ನೋದನ್ನ ಈ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ ನಾವು ಯಾವ ಥರ ಪೂಜೆ ಮಾಡ್ದೋ ಅಂತ ನಿಮಗೂ ಇಷ್ಟ ಆಗ್ಬೋದು ಈ ವ್ಲಾಗು ಅನ್ಕೋತೀನಿ.
ನೀವು ತೊಳ್ಕೋಬೇಕು. ಪ್ರಣವಸ್ಯಾದೆ ನೀವು ಕೈಗೆ ನೀರು ಹಾಕಿ ಸರ್. ಪ್ರಣವಸ್ಯ ಜ್ಞಾನಿಹೇ ಪರಂತುಃ ದೇವಿ ಸ್ವಸ್ತಿರಸ್ನಃ ಸ್ವಸ್ತಿರ್ಮಾನೆ ಭೇಷ್ಮಜಂ ಊರ್ಧ್ವಂ ದಿಗಾಶುಭೇಷಜಂ ಶನ್ನೋ ಅಸ್ತುಃ ದ್ವಿಪದೇಃ ಶಂ ಚತುಷ್ಪದೇ ಆದಿತ್ಯಾಂ ಸರ್ವಾಭರಣಭೂಷಿತಂ. ನಿಮ್ಮ ಯಜಮಾನ್ರಿಗೊಂಚೂರು ಗಂಧ ಇಡಿ ಅಮ್ಮ. ಗಂಧದ್ವಾರಂ ದುರಾದೃಷ್ಟ ನಿತ್ಯಪುಷ್ಟಾಹಂ ಕರೀಷಿಡಿ ಈಶ್ವರೀಗಂ ಸರ್ವದೇವಾನಾಂ ಗಂಧಾಮಾಂ ಉಪಾಮಿಹೇ. ಹಣೆ ಗಂಧ ಇಟ್ರ ಹಾಗೆ ಕುಂಕುಮ ಇಡಿ. ರಕ್ಷಾಂತಂ ಧಾರಯಾಮಿಹಿ ರಕ್ಷಾಂತಂ ಕರಿಷ್ಯೆ ಪ್ರಣೋದೇವಿ ಸರಸ್ವತಿ ವಾಜೇ. ನೀವು ನಿಮ್ಮ ಮನೆಯವ್ರಿಗೊಂಚೂರು ಗಂಧ ಇಡಿ. ಗಂಧದ್ವಾರ ದುರಾದೃಷ್ಟ ನಿತ್ಯ ಪುಷ್ಟಾಹಂ ಕರೀಷಿಡಿ ಈಶ್ವರೀಗಂ ಸರ್ವದೇವಾನಾಂ ಗಂಧಾಮಾಂ ಉಪಾಮ್ಯಹೇ ಗಂಧಂ ಸಮರ್ಪಯಾಮಿ. ಗಂಧ ಇಟ್ರ ಗಂಧ ಕುಂಕುಮ ಇಡಿ. ಸೌಮಾಂಗಲ್ಯಂ ದೇವಿ ಮಹತ್ವಾನಂದ ಪೂರ್ಣಾನುಫಲಗ್ರಸ್ತೆ ಸಿದ್ಧಿರಸ್ತು ಜಾತವೇದಸಿತಂ ಸುನಮಾಮಾವಿಹಂ ಸೋಮಮರತಾಯಿತೆ. ಕೈ ಒರೆಸ್ಕೊಳಕ್ ಬಟ್ಟೆ ಕೊಡಿ. ಸೋಮಮರತಾಯಿತೆ ಸನ ಪರ್ಷಂತಿ ದುರ್ಗಾಣಿ ವಿಶ್ವತಂ ಶಂಭ ಪುರುಷೋತ್ತಮ.
ಪುರುಷೋತ್ತಮ.
ಗಣಪತಿಗೆ ಪ್ರಾರ್ಥನೆ ಮಾಡಿ. ಏನೇ ವಿಘ್ನಗಳಾಗಿದ್ರು, ಗೊತ್ತಿದ್ದು ತಪ್ಪು ಮಾಡಿದ್ರು, ಗೊತ್ತಿಲ್ಲದೆ ತಪ್ಪು ಮಾಡಿದ್ರು ಕ್ಷಮಿಸಪ್ಪ ಅಂತ ಕೇಳ್ಕೊಳ್ಳಿ. ಮಹಾಗಣಪತಿ ಪೂಜೆಯಾಂ ಸಮರ್ಪಯಾಮಿ. ಸಮಸ್ತ ವಿಘ್ನಕಂಟಕ ದೋಷ ನಿವಾರಣಾರ್ಥಂ ಪರಿಹಾರಾರ್ಥಂ ಕರಿಷ್ಯೆ. ಅಲ್ಲೇ ಹಾಕ್ಬಿಡಿ. ಮತ್ತೆ ನಮಸ್ಕಾರ ಮಾಡ್ಕೊಂಡು ಕೂತ್ಕೊಳ್ಳಿ. ಗಣಪತಿಗೆ ಹೇಳಿ. ನೀವು ತಿಳ್ಕೊಬೇಕು. ಪ್ರಣವಸ್ಯಾದೆ ನೀವು ಕೈಗೆ ನೀರು ಹಾಕಿ ಸರ್. ಪ್ರಣವಸ್ಯ ಜ್ಞಾನಿಹಿ ಪರಂತುಃ ದೇವಿ ಸ್ವಸ್ತಿರಸ್ನಃ ಸ್ವಸ್ತಿರ್ಮಾನೆ ಭೇಷ್ಮಜಂ ಊರ್ಧ್ವಂ ದಿಗಾಶುಭೇಷಜಂ ಶನ್ನೋ ಅಸ್ತುಃ ದ್ವಿಪದೇಃ ಶಂ ಚತುಷ್ಪದೇ ಆದಿತ್ಯಾಂ ಸರ್ವಾಭರಣಭೂಷಿತಂ. ನಿಮ್ಮ ಯಜಮಾನ್ರಿಗೊಂಚೂರು ಗಂಧ ಇಡಿ ಅಮ್ಮ. ಗಂಧದ್ವಾರಂ ದುರಾದೃಷ್ಟ ನಿತ್ಯಪುಷ್ಟಾಹಂ ಕರೀಷಿಡಿ ಈಶ್ವರೀಗಂ ಸರ್ವದೇವಾನಾಂ ಗಂಧಾಮಾಂ ಉಪಾಮಿಹೇ. ಹಣೆ ಗಂಧ ಇಟ್ರ ಹಾಗೆ ಕುಂಕುಮ ಇಡಿ. ರಕ್ಷಾಂತಂ ಧಾರಯಾಮಿ ರಕ್ಷಾಂತಂ ಕರಿಷ್ಯೆ. ಪ್ರಣೋದೇವಿ ಸರಸ್ವತಿ ವಾಜೇ. ನೀವು ನಿಮ್ಮ ಮನೆಯವ್ರಿಗೊಂಚೂರು ಗಂಧ ಇಡಿ. ಗಂಧದ್ವಾರ ದುರಾದೃಷ್ಟ ನಿತ್ಯಪುಷ್ಟಾಹಂ ಕರೀಷಿಡಿ ಈಶ್ವರೀಗಂ ಸರ್ವದೇವಾನಾಂ ಗಂಧಾಮಾಂ ಉಪಾಮ್ಯಹೇ. ಗಂಧಂ ಸಮರ್ಪಯಾಮಿ. ಗಂಧ ಇಟ್ರ ಗಂಧ ಕುಂಕುಮ ಇಡಿ. ಸೌಮಾಂಗಲ್ಯಂ ದೇವಿ ಮಹತ್ವಾನಂದ ಪೂರ್ಣಾನುಫಲಗ್ರಸ್ತೆ ಸಿದ್ಧಿರಸ್ತು ಜಾತವೇದಸಿತಂ ಸುನಮಾಮಾವಿಹಂ ಸೋಮಮರತಾಯತೆ. ಕೈ ಒರೆಸ್ಕೊಳಕ್ ಬಟ್ಟೆ ಕೊಡಿ. ಸೋಮಮರತಾಯತೆ ಸನ ಪರ್ಷಂತಿ ದುರ್ಗಾಣಿ ವಿಶ್ವತಂ ಶಂ ಅನಾಮಿಕಾಭ್ಯಂ ನಮಃ.
ಅನಾಮಿಕಾಭ್ಯಂ ನಮಃ.
ಓಂ ರೌಂ ಕನಿಷ್ಠಕಾಭ್ಯಂ ನಮಃ.
ಓಂ ರೌಂ ಕನಿಷ್ಠಕಾಭ್ಯಂ ನಮಃ.
ಓಂ ರಾಂ ಕರತಲಕ ಕರಪೃಷ್ಠಭ್ಯಂ ಓಂ ರಾಂ ಹೃದಯಾಯ ಸ್ವಾಹ.
ಓಂ ರಾಂ ಕರತಲಕ ಕರಪೃಷ್ಠಭ್ಯಂ ಓಂ ರಾಂ ಹೃದಯ ಸ್ವಾಹ.
ಓಂ ಹ್ರೀಂ ಶಿರಸೆ ಸ್ವಾಹ.
ಓಂ ಹ್ರೀಂ ಶಿರಸೆ ಸ್ವಾಹ.
ಓಂ ರೈಂ ಶಿಖಾಯ ಸ್ವಾಹ.
ಓಂ ರೈಂ ಶಿಖಾಯ ಸ್ವಾಹ.
ಓಂ ರೌಂ ಕರ್ಣಾಯ ಸ್ವಾಹ.
ಓಂ ರೌಂ ಕರ್ಣಾಯ ಸ್ವಾಹ.
ಓಂ ರೈಂ ನೇತ್ರಾಯ ಸ್ವಾಹ.
ಓಂ ರೈಂ ನೇತ್ರಾಯ ಸ್ವಾಹ.
ಓಂ ರಾಂ ಅಸ್ತ್ರಾಯ ಪಟ್ ಸ್ವಾಹ.
ಓಂ ರಾಂ ಅಸ್ತ್ರಾಯ ಪಟ್ ಸ್ವಾಹ.
ಓಂ ಭೂರ್ಭುವಃ ಸ್ವಃ ಇತಿ ದಿಗ್ಬಂಧನಂ ಧ್ಯಾನ ಪೂಜಾಂ ಕರಿಷ್ಯೆ.
ಓಂ ರಂ ಪುಟ್ ಸ್ವಾಹ. ಇತಿ ದಿಗ್ಬಂಧನಂ ಧ್ಯಾನಂ ಪೂಜಾಂ ಕರಿಷ್ಯೆ.
ಓಂ ರಕ್ತಾಂಬೋಧಿಃ ಸ್ಥಾಪೋತಃ ಲಾಸಧೋರಣ ಸರೋಜಹಂ ದಿರಾಡಂ ಕರಾಭ್ಯಂ ಪಾಶಹಂ ಕೋದಂಡ ನಿಕ್ಷೋದ್ಭವ ಮಣಿಗಣಃ ಮುಪ್ಯಂಕುಶ ಪಂಚಬಾಣ ಬಿಭ್ರಾಣ ಸುಖಪಾಲ ತ್ರಿನಯನ ಲಸಿತ ಪೀನವಕ್ಷಃ ಗೃಹಾಢ್ಯಾಃ ದೇವಿಃ ಬಾಲಕಾವರಣ ಭವತುಃ ಸುಖಕರಿ ಶಕ್ತಿಃ ಪರಾನಾಂ ಕುಲದೇವತಾ ಶ್ರೀ ಚಿಕ್ಕಮ್ಮ ಚಿಕ್ಕದೇವಿ ಸಹಿತ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಕಳಶ ಆವಾಹನ ಪ್ರತಿಷ್ಠಾಪನಾ ಪೂಜಾ ಕರಿಷ್ಯೆ.
ಓಂ ರಕ್ತಾಂಬೋಧಿಃ ಸ್ಥಾಪೋತಃ ಯಾಶಧೋರಣ ಸರೋಜಹಂ ದಿರಾಡಂ ಕರಾಭ್ಯಂ ಪಾಶಹಂ ಕೋದಂಡ ನಿಕ್ಷೋಭ ಮಣಿಗಣಃ ಮೃತ್ಯಂಕುಶ ಪಂಚಬ್ರಾಣ ದಿಗ್ಭ್ರಾಣ ಸೃಕಪಾಲ ತ್ರಿನಯನ ಲಸಿತ ಪೀನಭಕ್ಷಃ ಗೃಹಾಢ್ಯಃ ದೇವಿಃ ಬಾಲಕಾವರಣ ಭವತು ಸುಖಕರಿ ಶಕ್ತಿಃ ಪರಾನಾಂ ಕುಲದೇವತಾ ಶ್ರೀ ಚಿಕ್ಕಮ್ಮ ಚಿಕ್ಕದೇವಿ ಸಹಿತ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಕಳಸ ಆವಾಹನ ಪ್ರತಿಷ್ಠಾಪನಾ ಪೂಜಾ ಕರಿಷ್ಯೆ.
ಓಂ ಅಂತ ಅಕ್ಷರನ 15 ಸತಿ ಮನಸ್ಸಲ್ಲಿ ನೆನೆಸ್ಕೊಳ್ಳಿ. ಓಂ ಯಂ ರಂ ಲಂ ವಂ ಶಂ ಸಂ ಹಂ ಸಂ ಸೋಹ ಅಸ್ಯ ಮೂರ್ತೆ ಜೀವ ಇಹಸ್ಥಿತಿ ತಿಷ್ಟಂತು ಸ್ವಾಹ. ಓಂ ಯಂ ರಂ ಲಂ ವಂ ಶಂ ಸಂ ಹಂ ಸಂ ಸೋಹ ಅಸ್ಯ ಮೂರ್ತೆ ಜೀವ ಇಹಸಿ ತಿಷ್ಟಂತು ಸ್ವಾಹ. ಹೇಳಿ. ಗರ್ಭದಾನಾದಿ ಪಂಚದಶ ಸಂಸ್ಕಾರಾರ್ಥಂ ಪೂಜಾರುತಿ ಕರಿಷ್ಯೆ.
ಗರ್ಭದಾನಾದಿ ಪಂಚದಶ ಸಂಸ್ಕಾರಾರ್ಥಂ ಪೂಜಾರತಿ ಕರಿಷ್ಯೆ.
ಅತಃ ಪ್ರಾಣ ಪ್ರತಿಷ್ಠಾಪನಂ ಕರಿಷ್ಯೆ.
ಅತಃ ಪ್ರಾಣ ಪ್ರತಿಷ್ಠಾಪನ.
ಕಳಶಕ್ಕೆ ಆವಾಹನೆಯನ್ನ ಮಾಡಿದ್ವಿ ಕುಲದೇವ್ರನ್ನ. ಕುಲದೇವತ ಕಳಶ ಆವಾಹನಂ ಕರಿಷ್ಯೆ. ವಸ್ತ್ರಂ ಸಮರ್ಪಯಾಮಿ. ಕಳಶಕ್ಕೆ ದೇವರಿಗೆ ವಸ್ತ್ರ ಹಾಕಿ. ಕುಲದೇವತಾ ಭ್ರಮರಾಂಬಿಕಾ ದೇವಿ ಅತಾ ಶ್ರೀ ಮಲ್ಲಿಕಾರ್ಜುನ ನಮಃ. ಓಂ ನಿರುರತೆ ನಮಃ. ಓಂ ವರುಣಾಯ ನಮಃ. ಓಂ ವಾಯುವೇ ನಮಃ. ಓಂ ಕುಬೇರಾಯ ನಮಃ. ಓಂ ಈಶನಾಯ ನಮಃ. ಓಂ ಸೋಮಾಯ ನಮಃ. ಮಧ್ಯೆ ಶ್ರೀ ಕುಲದೇವತಾ ಭ್ರಮರಾಂಬಿಕಾ ದೇವಿ ಸಮೀಪೆ
ತಟ್ಟೆಲ್ಲಿ ಮಾಡ್ತಾರೆ.
ತಟ್ಟೆ
ಯಾವ ತಟ್ಟೆಲ್ಲ ಇವತ್ತ ಮಾಡಪ್ಪ.
ಅಣ್ಣ, ಇವ್ರು ಕೇಳಿ. ಅವ್ವ ಬವ್ವ ಇಲ್ಲಿ ಹಿಂಗೆ ಇಟ್ಕೊಳ್ಳಿ. ಈ ಕೈ ಇಲ್ಲಿ ಚಿನ್ನ, ಭೂಮಿಗೆ ಚಿನ್ನ ಬೆಳ್ಳಿ ನೀರು ಬಿಡಿ. ಓಂ ರಜತಾದ್ರೇಹಿ ಅತಾಹ ಸೌಪರ್ಣಿಕಂ ಸುವರ್ಣೋದಕಂ ಸಾಕು. ಅವು ನೀವು ಇಸ್ಕೊಳ್ಳಿ, ನೀವು ಹಾಕಿ ಅಣ್ಣ. ಸುವರ್ಣೋದಕೇನ ಸ್ಥಪಯಾಮಿ ಸಿದ್ಧ್ಯರ್ಥೆ ಜಪೇ ವಿನಿಯೋಗ. ಆ ಮೂಲೆಗೆ ಒಂಚೂರು ಹಾಕಿ.
ಬಾಳೆ ಕಂಬದ ಮೇಲೆ ಇರ್ತಿ.
ಹಾಂ, ಆಯ್ತಾ? ಆ ಮೂಲೆಗೆ ಹೋಗ್ಬಿಟ್ಟು ಹಾಕಿ ಅಮ್ಮ. ಹಾಂ ಅಣ್ಣ, ನೀವೇ ಹೋಗಿದ್ದು ಬಂದ್ಬಿಡಿ. ಹೋಗಿ ನೀವು ವರ್ಷ ಮಾಡ್ಕೊಂಡು ಹೋಗಿ ಅಮ್ಮ. ಅಮ್ಮ, ಈ ಕಡೆ ಸರ್, ಈ ಕಡೆ ನೋಡಿ.
ಫಸ್ಟ್ ಈ ಕಡೆ.
ಹಿಂಗ್ ಹೋಗಿ, ಕ್ಲಾಕ್ ವೈಸ್ ಅಲ್ಲಿ ಹೋಗಿ. ಅರ್ಶಿನ ಕುಂಕುಮ ಹಾಕುವ. ವಿಶ್ವತೆ ರುದ್ರರೂಪೇಣಂ ಸೌಪರ್ಣಿಕಾವನ ಸಂಪ್ರೀತಶತಂ ಮಹಾಪ್ರದಾಯಿನಿ ಅನುಗ್ರಹಾಣಂ ಭವತು. ಸರ್ವದೇವಾನಾಂ ಧೂಪೋऽಹಂ ಪ್ರತಿಗೃಹ್ಯತಂ ಸಮರ್ಪಯಾಮಿ. ಓಂ ಪ್ರಣವಸ್ಯ ಪರಬ್ರಹ್ಮಾಂಡಕಾರುಷೀಃ ದೇವಿ ಗಾಯತ್ರಿ ಛಂದಃ ಪ್ರಾಣಾನಾಯಮ್ಯೇ ವಿನಿಯೋಗಃ. ಅಗಾಜಾನನಂ ಪದ್ಮಾರ್ಕಂ ಸ್ಥಿತೆ ಗೌರೀ ಸಮನ್ವಿತಂ ಸರ್ವಾಭರಣಭೂಷಿತಂ ಚ ಧಾರಯಾಮಿ. ಅಮೃತಮಸ್ತು. ಕುಲದೇವತಾ ಪ್ರಸನ್ನಾಭ್ಯಾಯಹಂ ನಮಸ್ಕರೋಮಿ. ಸದ್ಯೋಜವಸ್ತಹಂ ವಾಜೇ ಅಸ್ಮಭ್ಯಂ ಸುತಂ ಸನುಹಿ. ಪದೇ ಪಾಪೋಹಂ ಪಾಪಕರ್ಮಹಂ ಪಾಪಾತ್ಮಂ ಸಾಕು ಪಾಪ ಸಂವಾತ್ಮಃ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತ ವತ್ಸಲಃ ಅನ್ಯತಂ ಶರಣಃ ನಾಸ್ತಿ ತ್ವಮೇವ ರಕ್ಷಿಪ ಶ್ರೀ ಮಹಾಗಣಪತಯೇ ನಮೋ ನಮಃ ಹೇಳಿ.
ಪದೇ ಪದೇ ಪಾಪೋಹ ಪಾಪಕರ್ಮ ಪಾಪಸಮಾಪ ತ್ರಾಹಿಮ ಕೃಪಾದೇವ ಶರಣಾಗತ ವತ್ಸಲ ಅನ್ಯತ ಶರಣ ನಾಸ್ತಿ ತ್ವಮೇವ ರಕ್ಷಪ ಶ್ರೀ ಮಹಾಗಣಪತಿಯೇ.
ಸರ್ವದೇವಾನಾಂ ಧೂಪೋऽಹಂ ಪ್ರತಿಗೃಹ್ಯತಂ ಸಮರ್ಪಯಾಮಿ. ಓಂ ಪ್ರಣವಸ್ಯ ಪರಬ್ರಹ್ಮಾಂಡಕಾರುಷೀಃ ದೇವಿ ಗಾಯತ್ರಿ ಛಂದಃ ಪ್ರಾಣಾನಾಯಮ್ಯೇ ವಿನಿಯೋಗಃ. ಅಗಾಜಾನನಂ ಪದ್ಮಾರ್ಕಂ ಸ್ಥಿತೆ ಗೌರೀ ಸಮನ್ವಿತಂ ಸರ್ವಾಭರಣಭೂಷಿತಂ ಚ ಧಾರಯಾಮಿ. ಅಮೃತಮಸ್ತು. ಕುಲದೇವತಾ ಪ್ರಸನ್ನಾಭ್ಯಾಯಹಂ ನಮಸ್ಕರೋಮಿ. ಸದ್ಯೋಜವಸ್ತಹಂ ವಾಜೇ ಅಸ್ಮಭ್ಯಂ ಸುತಂ ಸನುಹಿ.
ಇವರೇ ನಮ್ಮ ಮನೆ ಮೇಸ್ತ್ರಿ, ಹಾಗೆ ಇವರು ನಮ್ಮ ಮನೆಯ ಇಂಜಿನಿಯರು. ಇವರು ನಮ್ಮ ಮನೆಯವರ ಭಾವ ಮತ್ತು ನಮ್ಮ ಮನೆಯವರ ಅಕ್ಕ. ಅವ್ರಿಗೂ ನಾವು ಎಲಡಿಕೆ ಕೊಡ್ತಾ ಇದ್ದೀವಿ. ಅವರು ಅನ್ನೋದು ಎಲೆಕ್ಟ್ರಿಕಲ್ ಕಂಡಕ್ಟ್ರ್ ಅವರು. ಅವರೂ ಪ್ರತಿ ಒಂದೂ ನೋಡ್ಕೋತಾ ಇರೋದೇ ಅವರು. ನಮ್ಮ ಮನೆಯದು ಪ್ರತಿಯೊಂದು ಮಾಡಿಸೋದು, ಪ್ರತಿಯೊಂದು ನೋಡ್ಕೊಳ್ಳೋದೇ ಅವರು, ನಮ್ಮ ಮನೆಯವ್ರ ಭಾವನೆ. ಅವ್ರಿಗೂ ಕೊಟ್ಟು ನಾವು ಅವ್ರ ಆಶೀರ್ವಾದನೂ ತಗೊಳ್ತೀವಿ ನಾವು. ಈ ವ್ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಯಾರು ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.